ಇದು ಟೊಯೋಟಾ ಕೊರೋಲಾ. ಇದು ಮರ್ಸಿಡೀಸ್ ಬೆನ್ಸ್.
200D.
ಇದು ಜಾಗ್ವಾರ್.
Jaguar 2005.
Jaguar car. అక్కడంట ಫೋಟೋ తీయదానికి. ಇದಂತೂ ಎಷ್ಟು ದೊಡ್ಡದಾಗಿದೆ ಗೊತ್ತಾ? ಮೊಬೈಲು ಉದ್ದಕ್ಕೆ ಇಟ್ಕೊಂಡ್ರೆ ಕವರ್ ಆಗೋದೇ ಇಲ್ಲ. ಇದನ್ನು ನಾನು ಮೊಬೈಲಲ್ಲಿ ಕವರ್ ಮಾಡೋಕ್ಕೂ ಅಡ್ಡದಲ್ಲಿ ಕವರ್ ಮಾಡೋಕ್ಕೂ ಎಷ್ಟು ದೂರದಲ್ಲಿ ನಿಂತ್ಕೊಂಡಿದ್ದೀನಿ.
ಲೆಫ್ಟ್ ಹ್ಯಾಂಡ್ ಡ್ರೈವ್ అది.
ಹಾಂ, ಲೆಫ್ಟ್ ಹ್ಯಾಂಡ್. ಇದು ಲೆಫ್ಟ್ ಹ್ಯಾಂಡ್ ಡ್ರೈವ್ ಇದೆ ನೋಡಿ. ಇದು ರೈಟ್ ಹ್ಯಾಂಡ್ ಅಲ್ಲ, ಲೆಫ್ಟ್ ಹ್ಯಾಂಡ್ ಇದೆ. Cadillac Fleetwood. Mazda car. ಹಾಂ
ನೋಡ್ರಿ, ನಮ್ಮ ದೇಶಕ್ಕೆ ಇನ್ನೂ ಸ್ವತಂತ್ರನೇ ಬಂದಿರಲಿಲ್ಲ ಅವಾಗ.
ಹಾಂ ಹಾಂ
ಡಾಡ್ಜ್ ಇದು ವ್ಯಾನು ಅಮೇರಿಕಾ ಪ್ರೊಡಕ್ಷನ್. ನಮ್ಮ ದೇಶಕ್ಕೆ ಇನ್ನೂ ಸ್ವತಂತ್ರನೇ ಬಂದಿಲ್ಲ.
ಆಮೇಲೆ ಇದು ನೋಡ್ರಿ, ಎಡಗಡೆ ಇದು ಲೆಫ್ಟ್ ಹ್ಯಾಂಡ್ ಡ್ರೈವಿಂಗು. ನಮ್ಮ ದೇಶಕ್ಕಿನ್ನೂ ಸ್ವತಂತ್ರನೇ ಬಂದಿರಲಿಲ್ಲ, ಅಷ್ಟು ಹಳೇದು ಇದು. ಡೂಡ್ಜ್ ಪವರ್ ವ್ಯಾಗನ್ ಇದು. ಇದು ಇದು 1946ದು ಇದು.
ఇదైన 1 ఇయర్కి మళ్ళీ.
ಹಾಂ.
ತಗೊಂಡ್ರಾ?
ಹ್ಞೂ.
ಇದು ಫೋಟೋ ತಗೊಂಡ್ರಾ?
ಹ್ಞೂ.
ಫಾರಿನಲ್ಲೆಲ್ಲ.
ಮಜ್ಡಾ ಕಾರ್ ಇದು.
ಇಲ್ಲಿ ಏನೇನು ಗೊತ್ತಾನ, ಮಹಾರಾಜರು ಬಳಸ್ತಾ ಇರೋದು, ಹೆಗ್ಡೆಯವರು ಬಳಸ್ತಾ ಇರೋದು ಎಲ್ಲವೂ ಇದಾವೆ.
ಮಹಾರಾಜರು ಬಳಸ್ತಾ ಇದ್ದಿದ್ದು, ಹೆಗ್ಡೆಯವರು ಬಳಸ್ತಾ ಇದ್ದಿದ್ದು ಎಲ್ಲ ಇದೆ ಇದರಲ್ಲಿ.
ಬರುತ್ತಾ?
ಬಂತು.
ಹಾ?
మహారాజుల కాలం.